ಬೀನ್ಸ್ ಪಲ್ಯ ಮಾಡ್ತೀವಲ್ವ, ಅದೇ ಥರ ನೋಕಲ್ ಪಲ್ಯನೂ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ನಾನು ರೊಟ್ಟಿ ಹೆಂಚು ಮೇಲೆ ಮಾಡ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ, ಸಾಸಿವೆ, ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಕರಿಬೇವು ಇಷ್ಟು ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ರೌಂಡ್ಗೆ ಹಚ್ಚಿ ಹಾಕ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಮುಚ್ಚಿಬಿಡಿ, ಎಗರುತ್ತೆ ಮೇಲಕ್ಕೆ. ಮುಚ್ಚಿದ್ರೆ ತಟ್ಟೆಗೆ ಸಿಡಿಯುತ್ತೆ. ಇವಾಗ ನೋಕಲ್ನ ಎರಡು ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪಾಕಿ ಒಂದು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ನಾನು ನೀರಲ್ಲಿ, ಬಟ್ಲಲ್ಲಿ ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಸಣ್ಣ ಸಣ್ಣ ಹಚ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇದನ್ನ ಅನ್ನಕ್ಕೂ ಏನಕ್ಕೂ ಕಲ್ಸ್ಕೊತಾ ಇಲ್ಲ, ಇದು ಬರೀದೆ ತಿನ್ನಲಿಕ್ಕೆ ಮಾಡ್ಕೋತಾ ಇದ್ದೀನಿ ನಾನು. ಒಂದು ಈವ್ನಿಂಗ್ ಟೈಮು ಹಸ್ವಾಗುತ್ತಲ್ಲ, ಅವಾಗ ತಿನ್ನಲಿಕ್ಕೆ ಮಾಡ್ಕೋತಾ ಇದ್ದೀನಿ. ನೀವು ಕಾಯಿ ತುರಿ ಒಂದು ಜಾಸ್ತಿ ಹಾಕ್ಕೊಳ್ಳಿ, ಕೋಸಂಬರಿ ಹಾಕ್ಕೊಂಡು ತಿಂತೀವಲ್ವ, ಆ ಥರ ಬೌಲಲ್ಲಿ ಹಾಕ್ಕೊಂಡು ಹೋಗಿ ಕೂತ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಬಿಟ್ಟು ಹಾಕ್ಕೊಂಬಿಟ್ರೆ ಆಯಿತು ನೋಡಿ. ಅರಿಶಿನ ಸ್ವಲ್ಪ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕೋದ್ರಿಂದನೂ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಎಲ್ಲಕ್ಕೂ ಅರಿಶಿನ ಹಾಕೋದು ನಾನು. ಇಲ್ಲ ಅರಿಶಿನ ಹಾಕ್ದಿದ್ರೂ ಚೆನ್ನಾಗಿರುತ್ತೆ ಈ ಪಲ್ಯಕ್ಕೆ. ಇವಾಗೆಲ್ಲ ಸ್ಟವ್ ಆರಿಸ್ಬಿಟ್ಟಿದ್ದೀನಿ. ಕಾಯಿ ತುರಿ ಹಾಕಿದ್ಮೇಲೆ ಸ್ಟವ್ ಆರಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಡಿ. ಮಾಡ್ಕೊಂಡು ನೋಡಿ, ಇದು ಸ್ನ್ಯಾಕ್ಸ್ ತಿನ್ನೋ ಬದಲು ಈ ಥರ ತಿಂದ್ಕೊಂಡ್ರೆ ಚೆನ್ನಾಗಿರುತ್ತೆ.